ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ನಾಳೆಯಿಂದ ಶರದ್ ನವರಾತ್ರಿಯ ಆಚರಣೆಯನ್ನು ಮಾಡ್ತಾ ಇದ್ದೀವಿ, ಅಂದರೆ ನವರಾತ್ರಿಯ ಆಚರಣೆಯನ್ನು ಮಾಡ್ತಿದ್ದೀವಿ. ಈಗಾಗಲೇ ನವರಾತ್ರಿಯ ಆಚರಣೆಗೆ ಎಲ್ಲರೂ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ. ಇನ್ನು ನಾಳೆ ದಿನ ಮೊದಲನೇ ದಿನ ನವರಾತ್ರಿಯಲ್ಲಿ ಇಂಥದ್ದೇ ಆಚರಣೆ ಅಂತ ಮಾಡದೆ ಘಟಸ್ಥಾಪನೆ ಆಗಿರಲಿ ಅಥವಾ ಕಲಶ ಸ್ಥಾಪನೆಯನ್ನು ಮಾಡೋದಾಗಿರ್ಬೋದು, ಅಖಂಡ ದೀಪಾರಾಧನೆಯನ್ನು ಮಾಡೋರಾಗಿರ್ಬೋದು, ಇನ್ನು ನವರಾತ್ರಿಯ ಉಪವಾಸವನ್ನು ಕೈಗೊಳ್ಳೋರಾಗಿರ್ಬೋದು, ಹಾಗೆ ನವರಾತ್ರಿಯಲ್ಲಿ ಒಂದು ಮಂತ್ರ ಪಾರಾಯಣ ಅಥವಾ ಸ್ತೋತ್ರಗಳನ್ನು ಪಠಣೆಯನ್ನು ಮಾಡೋದಾಗಿರ್ಬೋದು, ಮಂತ್ರಸಿದ್ಧಿಗಳನ್ನು ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿಯ ಆಚರಣೆಗಳನ್ನು ಮಾಡ್ತಾ ಬರ್ತಾರೆ. ಹಾಗಾಗಿ ನಾವು ಈಗಾಗಲೇ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಇನ್ನು ಇವತ್ತಿನ ದಿನ ಯಾರು ಮೊದಲನೇ ದಿನ ಒಂದು ಕಲಶ ಸ್ಥಾಪನೆ, ಅಖಂಡ ದೀಪಾರಾಧನೆ ಅಥವಾ ದೇವಿಯ ಆರಾಧನೆಯನ್ನು ಮಾಡೋಕ್ಕೆ ಉತ್ತಮ ಅಥವಾ ಒಂದು ಶುಭ ಸಮಯ ಏನು, ಮುಹೂರ್ತ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಇದರ ಜೊತೆಗೆ ಸಂಕಲ್ಪ ಮಂತ್ರವನ್ನು ಕೂಡ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಸಂಕಲ್ಪ ಮಂತ್ರವನ್ನು ನೋಡಿ ನಾಳೆ ದಿನ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಬನ್ನಿ ಮರದ ಒಂದು ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡೋರಿರ್ತೀರ, ಅದ್ರ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಮೊದಲು ಬನ್ನಿ ಮರಕ್ಕೆ ಒಂದು ಪೂಜೆಯನ್ನು ಮಾಡಿಕೊಂಡು ನಂತರ ಬಂದು ನೀವು ಕಲಶ ಸ್ಥಾಪನೆಯನ್ನು ಈ ಮುಹೂರ್ತದಲ್ಲೂ ಕೂಡ ಮಾಡ್ಕೊಳ್ಬೋದು. ಹಾಗಾಗಿ ಎರಡು ಮಾಹಿತಿಯನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ದುರ್ಗಾದೇವಿಯ ಆರಾಧನೆಯನ್ನು ಮಾಡಿ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಯಾವುದೇ ವ್ರತಾಚರಣೆಯನ್ನು ಮಾಡಿದ್ರೂ ಕೂಡ ನಾವು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಹಾಗೆ ಕುಲದೇವರ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಹಾಗಾಗಿ ಮೊದಲು ಕುಲದೇವರ ಪೂಜೆಯನ್ನು ಮಾಡಿಕೊಂಡು ಅದರ ನಂತರ ಗಣಪತಿ ಪೂಜೆಯನ್ನು ಮಾಡಿ ನಂತರ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಇನ್ನು ಪೂಜೆ ವಿಧಾನವನ್ನು ನಾನೀಗಾಗಲೇ ತಿಳಿಸಿರೋದ್ರಿಂದ ಅದರ ಒಂದು ಲಿಂಕನ್ನು ಏನಿದೆ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅಥವಾ ಈ ವಿಡಿಯೋ ಕೊನೆಯಲ್ಲೂ ಕೂಡ ಬರುತ್ತೆ. ನೀವು ಅದನ್ನು ಲಿಂಕನ್ನು ಕ್ಲಿಕ್ ಮಾಡಿ ಸಂಪೂರ್ಣ ಪೂಜಾ ಮಾಹಿತಿಯನ್ನು ಕೂಡ ತಿಳ್ಕೊಳ್ಬೋದು. ಅಂದರೆ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು, ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ನಾನು ಈಗಾಗಲೇ ತಿಳಿಸ್ಕೊಟ್ಟಿರೋದ್ರಿಂದ ಆ ಮಾಹಿತಿಯನ್ನು ನೋಡಿ. ಇನ್ನು ಸಂಕಲ್ಪಕ್ಕೆ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಾಹ್ಮಣ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವತ್ಸವ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯೆ ದಕ್ಷಿಣೆ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನೆ ಆಶ್ವಯುಜಮಾಸೆ ಶುಕ್ಲಪಕ್ಷೆ ಪ್ರತಿಪದಾತಿಥೌ ಇಂದುವಾಸರೆ ಉತ್ತರ ಪಾಲ್ಗುಣಿ ನಕ್ಷತ್ರೆ ಅಥವಾ ಶುಭ ನಕ್ಷತ್ರೆ ಶುಭಯೋಗೆ ಶುಭಕರಣೆ ಈ ರೀತಿಯಲ್ಲೂ ಕೂಡ ಹೇಳ್ಕೊಳ್ಬೋದು. ಅಥವಾ ನಿಮ್ಗೆ ಇದು ಯಾವುದೂ ಕೂಡ ಹೇಳೋಕ್ಕೆ ಬರಲಿಲ್ಲ ಅಂದರೆ ಮಮ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಧೈರ್ಯ ಸ್ಥೈರ್ಯ ವಿಜಯ ವೀರ್ಯ ಆಯುರ್ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸ್ತ್ರೀ ಪುತ್ರ ಪೌತ್ರ ಧನ ವಿದ್ಯೆ ಜಯೆ ಕೀರ್ತಿ ಆಯುರ್ ಆರೋಗ್ಯ ಸಿದ್ಧ್ಯರ್ಥಂ ಸತ್ಸಂತಾನ ಚಿರಕಾಲ ಸೌಮಂಗಲ್ಯ ಸಿದ್ಧ್ಯರ್ಥಂ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೇರಣೆಯ ಅಥವಾ ನಿಮ್ಮ ಕುಲದೇವರು ಈಗ ಲಕ್ಷ್ಮೀನಾರಾಯಣ ಇದ್ದರೆ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಈ ರೀತಿಯಲ್ಲಿ ಹೇಳ್ಕೊಳ್ಬೋದು. ಇದಾದ ನಂತರ ಶರದ್ ನವರಾತ್ರಿ ಪ್ರಯುಕ್ತೆ ಶ್ರೀ ಮಹಾದುರ್ಗಾ ಮಹಾಲಕ್ಷ್ಮಿ ಮಹಾಸರಸ್ವತಿ ಪ್ರೀತ್ಯರ್ಥಂ ಅಂತ ಕೇಳ್ಕೊಳ್ಬೇಕು. ಯಾಕಂದರೆ ನಾವು ಮೂರು ದೇವತೆಗಳನ್ನು ಇಲ್ಲಿ ಅಂದರೆ ಈ ನವರಾತ್ರಿಯಲ್ಲಿ ಮೂರು ದಿನಗಳ ಕಾಲ ದುರ್ಗೆಯನ್ನು ಅಂದರೆ ಕಾಳಿ ದುರ್ಗೆಯನ್ನು ಆರಾಧನೆ ಮಾಡ್ತೀವಿ. ಇನ್ನು ಮೂರು ದಿನಗಳ ಕಾಲ ಮಹಾಲಕ್ಷ್ಮಿಯನ್ನು, ಹಾಗೆ ಇನ್ನು ಮೂರು ದಿನಗಳು ಸರಸ್ವತಿಯ ಒಂದು ಪೂಜೆಯನ್ನು ಮಾಡ್ತೀವಿ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಮೂರು ದೇವತೆಗಳನ್ನು ಪ್ರಾರ್ಥನೆಯನ್ನು ನೆನೆಸ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಮಹಾದುರ್ಗೆ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾಸರಸ್ವತಿ ಪ್ರೀತ್ಯರ್ಥಂ ಯಥಾಶಕ್ತಿ ನೀವು ಅಖಂಡ ದೀಪ ಸ್ಥಾಪನೆಯನ್ನು ಮಾಡೋರಿದ್ರೆ ಅಖಂಡ ದೀಪ ಸ್ಥಾಪನಾ ಪೂಜಾಂ ಕರಿಷ್ಯೆ ಅಂತ ಕೇಳ್ಕೊಳ್ಳಿ, ಅಥವಾ ಶ್ರೀ ದುರ್ಗಾ ಕಳಶ ಸ್ಥಾಪನಾ ಪೂಜಾಂ ಕರಿಷ್ಯೆ ಅಂತ ಕೇಳ್ಕೊಳ್ಬಹುದು. ಅಥವಾ ನೀವು ಪಾರಾಯಣವನ್ನು ಮಾಡ್ತೀರಾ ಅಂತಂದರೆ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣ ಕರಿಷ್ಯೆ ಈ ರೀತಿಯಲ್ಲಿ ಕೂಡ ಕೇಳ್ಕೊಳ್ಬಹುದು. ಅಥವಾ ನೀವು ಅಷ್ಟೋತ್ತರ ಒಂದು ಅಷ್ಟೋತ್ತರವನ್ನು ಮಾಡಿ ಹೇಳ್ತೀರಾ ಅಂತಂದರೆ ಅಷ್ಟೋತ್ತರಂ ಕರಿಷ್ಯೆ ಅಂದರೆ ಶ್ರೀ ದುರ್ಗಾದೇವಿ ಅಷ್ಟೋತ್ತರ ಪಾರಾಯಣ ಕರಿಷ್ಯೆ ಈ ರೀತಿಯಲ್ಲೂ ಕೂಡ ಕೇಳ್ಕೊಳ್ಬೋದು. ಅಂದರೆ ನೀವು ಯಾವ ರೀತಿ ಆಚರಣೆಯನ್ನು ಮಾಡ್ತೀರಾ ಆ ಹೆಸರನ್ನು ಹೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಿಮಗೆ ಇದು ಯಾವುದೇ ರೀತಿ ಮಂತ್ರ ಏನೂ ಕೂಡ ಬರಲಿಲ್ಲ ಅಂದ್ರೂ ಕೂಡ ನಿಮ್ಮ ಕುಲದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಗುರುಗಳಿಗೆ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಇಷ್ಟ ದೇವರಾಗಿರ್ಬೋದು ಅಥವಾ ನಿಮ್ಮ ಗ್ರಾಮ ದೇವತೆ ಎಲ್ಲರನ್ನೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ದುರ್ಗಾದೇವಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬಹುದು. ಅಂದರೆ ಇವತ್ತು ಶರದ್ ನವರಾತ್ರಿಯ ಪ್ರಯುಕ್ತವಾಗಿ ಒಂಬತ್ತು ದಿನಗಳ ಕಾಲ ನಾನು ನವರಾತ್ರಿಯ ಆಚರಣೆಯನ್ನು ದೀಪ ದೀಪಸ್ಥಾಪನೆಯನ್ನು ಮಾಡೋರಿದ್ರೆ ನಾನು ದೀಪಸ್ಥಾಪನೆಯನ್ನು ಮಾಡಿ ನನ್ನ ಯಥಾಶಕ್ತಿ ಪೂಜೆಯನ್ನು ಮಾಡ್ತೀನಿ. ಈ ರೀತಿಯಲ್ಲೂ ಕೂಡ ನೀವು ಕೇಳ್ಕೊಳ್ಬಹುದು. ಹಾಗಾಗಿ ನಿಮಗೆ ಮೂರು ರೀತಿಯಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ, ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬಹುದು. ಇನ್ನು ಇದರಲ್ಲಿ ವಿಶೇಷ ಅನ್ನೋ ಅಂತ ಹೇಳೋದಾದರೆ ದುರ್ಗಾದೇವಿಯ ಆರಾಧನೆ ಅಥವಾ ದೇವಿಯ ಒಂದು ಪೂಜೆ ಆರಾಧನೆಗಳನ್ನು ಮಾಡೋದಿದ್ರೆ ನಮ್ಮ ಪೂಜೆ ಆಡಂಬರಕ್ಕಿಂತ ನಾವು ಯಾವ ಭಾವನೆಯಲ್ಲಿ ನಾವು ದೇವಿಯ ಆರಾಧನೆಯನ್ನು ಮಾಡ್ತೀವಿ ಆ ಭಾವದಲ್ಲಿ ನಮಗೆ ಫಲವನ್ನು ಕೊಡ್ತಾಳೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ದೇವಿಯನ್ನು ಎಷ್ಟು ಭಾವದಿಂದ ಪೂಜೆಯನ್ನು ಮಾಡ್ತೀರಾ ಅಷ್ಟು ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಶುದ್ಧ ಭಾವದಿಂದ ಭಕ್ತಿಯಿಂದ ದೇವಿಯನ್ನು ಆರಾಧನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಸಂಕಲ್ಪ ಮಂತ್ರ ಆಯಿತು. ನಂತರ ಯಾವ ಒಂದು ಶುಭ ಮುಹೂರ್ತದಲ್ಲಿ ಕಲಶ ಸ್ಥಾಪನೆ ಆಗಲಿ ಅಥವಾ ದೀಪ ಸ್ಥಾಪನೆಯನ್ನು ಮಾಡ್ಕೊಳ್ಳೋದು ಅಂತ ನೋಡೋಣ. ನಮಗೆ ನಾಳೆ ಮೊದಲನೇ ದಿನ ನವರಾತ್ರಿ ಆಚರಣೆ ಪ್ರಾರಂಭ. ಹಾಗಾಗಿ ಪ್ರತಿಪದಾ ತಿಥಿ ಪ್ರಾರಂಭ ಆಗೋದು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಪ್ರತಿಪದಾ ತಿಥಿ ಪ್ರಾರಂಭ ಆಗುತ್ತೆ.
ಹಾಗೆ ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಎರಡು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರತಿಪದಾ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ನಾಳೆ ದಿನ ಮೊದಲನೇ ದಿನ ಶೈಲಪುತ್ರಿಯ ಆರಾಧನೆಯನ್ನು ಸೋಮವಾರ ಮಾಡ್ತಿದ್ದೀವಿ. ಬಹಳನೇ ವಿಶೇಷ ಶೈಲಪುತ್ರಿಯ ಆರಾಧನೆಗೆ. ಹಾಗಾಗಿ ನಾಳೆ ದಿನ ಆಚರಣೆ ಏನಿದೆ, ಹಾಗೆ ವಿಶೇಷವಾಗಿ ಯಾವ ನಕ್ಷತ್ರದವರು ಯಾವ ದೇವಿಯನ್ನು ಆರಾಧನೆಯನ್ನು ಮಾಡಬೇಕು ಅಂತ ಪ್ರತಿದಿನವೂ ಕೂಡ ನಾನು ಮೊದಲನೇ ದಿನದ ಆಚರಣೆಯಿಂದ ಪ್ರಾರಂಭವಾಗಿ ಒಂಬತ್ತು ದಿನಗಳ ಕಾಲ ಯಾವ ರೀತಿಯ ಆರಾಧನೆಯನ್ನು ಮಾಡಬೇಕು ಇದೆಲ್ಲವನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರತಿದಿನವೂ ಕೂಡ ವಿಡಿಯೋ ಬರುತ್ತೆ, ನೀವು ನೋಡಬಹುದು. ಹಾಗೆ ಪೂಜೆಗೆ ಶುಭ ಮುಹೂರ್ತ ಅಂತ ತಗೊಂಡಾಗ ನಾವು ಬ್ರಾಹ್ಮಿ ಮುಹೂರ್ತದ ಪೂಜೆ ಬಹಳ ವಿಶೇಷ ಅಂತ ಹೇಳ್ತೀವಿ. ಯಾರು ಈಗಾಗಲೇ ಬನ್ನಿ ಮರದ ಪೂಜೆಯನ್ನು ಮಾಡೋರು, ಅಂದರೆ ಶಮಿ ವೃಕ್ಷದ ಪೂಜೆಯನ್ನು ಮಾಡ್ಕೊಂಡು ಬರೋರು ಬೆಳಗ್ಗೆ ಹೋಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ ಬರಬಹುದು. ನಂತರ ಬಂದು ನೀವು ಕಲಶ ಸ್ಥಾಪನೆ ಆಗಲಿ ದೀಪ ಸ್ಥಾಪನೆಗಳಾಗಲಿ ಮಾಡ್ಕೊಳ್ಬಹುದು. ಅಥವಾ ನಮ್ಮ ಮನೆಯಲ್ಲಿ, ಯಾಕಂದರೆ ಬಹಳಷ್ಟು ಜನ ಕೇಳಿದ್ರಿ, ಒಂದು ವರ್ಷದ ಕಾಲದವರೆಗೂ ಕೂಡ ಸೂತಕದ ಆಚರಣೆ ಇರುತ್ತೆ, ಹಾಗಾಗಿ ನಾವು ಆಚರಣೆಯನ್ನು ಮಾಡೋ ಹಾಗಿಲ್ಲ, ನಾವು ಯಾವ ರೀತಿ ಮಾಡ್ಕೊಳ್ಬೋದು ಅಂತ. ಹಾಗೆ ಯಾರು ಕಲಶ ಸ್ಥಾಪನೆ, ದೀಪ ಸ್ಥಾಪನೆ ಅಥವಾ ಒಂದು ಘಟಸ್ಥಾಪನೆ ಇದ್ಯಾವುದು ಕೂಡ ಮಾಡಿಲ್ಲ ಅಂದ್ರೂ ಕೂಡ ದುರ್ಗಾದೇವಿಯ ಆರಾಧನೆಯನ್ನು, ಅಂದರೆ ಯಾವ ರೀತಿ ದುರ್ಗಾದೇವಿಗೆ ನೀವು ಪ್ರತಿದಿನ ಮನೆಯಲ್ಲಿ ಯಾವ ರೀತಿ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಮಾಡ್ತೀರಾ ಅದೇ ಪ್ರಕಾರವಾಗಿ ಮಾಡಬಹುದು. ವಿಶೇಷವಾಗಿ ದೇವಿಗೆ ಕೆಂಪು ಹೂಗಳನ್ನು ಸಮರ್ಪಣೆಯನ್ನು ಮಾಡಿ ದುರ್ಗಾದೇವಿಯ ಸ್ತೋತ್ರಗಳಾಗಿರ್ಬೋದು ಅಥವಾ ದುರ್ಗಾದೇವಿಯ ಮಂತ್ರಗಳಾಗಲಿ ನೀವು ಹೇಳ್ಬೋದು. ಅಥವಾ ನಮಗೆ ಇದು ಕೂಡ ಆಗಲ್ಲ ಅಂತಂದ ಪಕ್ಷದಲ್ಲಿ ನಾನು ಪ್ರತಿದಿನವೂ ಕೂಡ ಯಾವ ರೀತಿ ಆ ವಿಶೇಷವಾಗಿ ಆ ದೇವತೆಗಳಿಗೆ ಪೂಜೆಯನ್ನು ಮಾಡ್ಕೊಳ್ಬಹುದು ಅಂತ ಕೂಡ ತಿಳಿಸ್ಕೊಡ್ತೀನಿ. ಆ ರೀತಿಯಲ್ಲಿ ಮಂತ್ರ ಜಪಗಳನ್ನು ಕೂಡ ನೀವು ವಿಶೇಷವಾಗಿ ಮಾಡ್ಕೊಳ್ಬೋದು. ಇನ್ನು ಬೆಳಗ್ಗಿನ ಒಂದು ಮುಹೂರ್ತವನ್ನು ನೋಡಿದಾಗ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷದಿಂದ ಬೆಳಗ್ಗೆ ಎಂಟು ಗಂಟೆವರೆಗೂ ಕೂಡ ಸಮಯ ಇರುತ್ತೆ. ಈ ಒಂದು ಸಮಯದಲ್ಲಿ ಕಲಶ ಸ್ಥಾಪನೆ ಆಗಲಿ ಅಥವಾ ಒಂದು ದುರ್ಗಾದೇವಿಯ ಘಟಸ್ಥಾಪನೆಯನ್ನು ಮಾಡೋದಾಗಿರ್ಬೋದು ಅಥವಾ ದೀಪ ಸ್ಥಾಪನೆಯನ್ನು, ಅಖಂಡ ದೀಪವನ್ನು ಬೆಳಗಿಸೋರು ಅಖಂಡ ದೀಪ ಸ್ಥಾಪನೆಯನ್ನು ನೀವು ಮಾಡಬಹುದು. ಇನ್ನು ಪೂಜೆಗೆ ಬಹಳ ಅಂದರೆ ಬೇರೆ ಮುಹೂರ್ತಗಳನ್ನು ಕೂಡ ಕೊಡಬಹುದು. ಆದರೆ ಸಾಧ್ಯ ಆದಷ್ಟು ಈ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಬಹಳನೇ ಶುಭ ಅಂತ ಹೇಳಲಾಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಈ ಮುಹೂರ್ತದಲ್ಲೇ ಮಾಡ್ಕೊಳ್ಳಿ. ಇನ್ನು ಬೆಳಗ್ಗೆ ಯಾರು ಪೂಜೆಗಳನ್ನು ಮಾಡ್ಕೊಂಡಿರ್ತೀರಾ, ದುರ್ಗಾದೇವಿಗೆ ಕುಂಕುಮಾರ್ಚನೆಗಳನ್ನು ಮಾಡೋದ್ರಿಂದ ಇನ್ನೂ ವಿಶೇಷ ಅಂತ ಹೇಳ್ಬೋದು. ಯಾಕಂದರೆ navarathri ನಾವು ರಾತ್ರಿಯ ಸಮಯದಲ್ಲಿ ಪೂಜೆಗಳನ್ನು ಮಾಡಿಕೊಂಡ್ರೆ ಇನ್ನೂ ವಿಶೇಷ. ಹಾಗಾಗಿ ಸಂಜೆ ಹೊತ್ತು ದುರ್ಗಾದೇವಿಗೆ ದುರ್ಗಾ ಸಪ್ತಶತಿ ಪಾರಾಯಣ ಆಗಿರಲಿ ಅಥವಾ ದುರ್ಗಾದೇವಿಯ ಯಾವುದೇ ಮಂತ್ರ ಸ್ತೋತ್ರಗಳನ್ನು ನೀವೇನಾದರೂ ಗುರುಮುಖೇನವಾಗಿ ಲಲಿತಾ ಸಹಸ್ರನಾಮ ಆಗಿರಲಿ, ಈ ಒಂದು ದುರ್ಗಾ ಕವಚ ಆಗಿರಲಿ, ಈ ಎಲ್ಲ ಸ್ತೋತ್ರಗಳನ್ನು ನೀವೇನಾದರೂ ಪಾರಾಯಣವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಮಾಡಬಹುದು. ಅಥವಾ ನಮಗಿದು ಯಾವುದೇ ರೀತಿ ಮಂತ್ರಗಳ ಅಥವಾ ಸ್ತೋತ್ರಗಳು ಹೇಳೋಕ್ಕೆ ಬರಲಿಲ್ಲ ಅಂದಾಗ ಓಂ ದುಂ ದುರ್ಗಾಯೈ ನಮಃ. ದೀಪಗಳನ್ನು ಬೆಳಗಿಸಿ ದೀಪದ ಮುಂದೆ ಕುಳಿತುಕೊಂಡು ದೇವಿಗೆ ಕುಂಕುಮಾರ್ಚನೆಯನ್ನು ಮಾಡ್ತಾ ಓಂ ದುಂ ದುರ್ಗಾಯೈ ನಮಃ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಹಾಗೆ ಪ್ರತಿದಿನವೂ ಕೂಡ ಆ ದೇವಿಗೆ ತಕ್ಕಂತೆ, ಅಂದರೆ ಮೊದಲನೇ ದಿನ ಶೈಲಪುತ್ರಿಗೆ, ಹಾಗೆ ಎರಡನೇ ದಿನ ಬ್ರಹ್ಮಚಾರಿಣಿ, ಈ ರೀತಿಗೆ ಅನುಗುಣವಾಗೂ ಕೂಡ ಮಂತ್ರಗಳು ಬರುತ್ತೆ. ಹಾಗೆ ಯಾವ ನಕ್ಷತ್ರಕ್ಕೆ ಹೇಳಬೇಕು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ಪ್ರತ್ಯೇಕವಾಗಿ ದೇವಿಗೆ ಅರ್ಚನೆಯನ್ನು, ಕುಂಕುಮಾರ್ಚನೆಯನ್ನು ಮಾಡ್ತಾ ನೀವು ಪ್ರತಿದಿನ, ಅದರಲ್ಲೂ ಸಂಜೆ ವೇಳೆ ಆರತಿಯನ್ನು ಮಾಡಿ ನೀವು ದೇವಿಗೆ ಪ್ರಾರ್ಥನೆಯನ್ನು ಸಲ್ಲಿಸೋದ್ರಿಂದ ನಿಮಗೆ ಇನ್ನೂ ದುಪ್ಪಟ್ಟು ಫಲ ಅಂತಲೇ ಹೇಳ್ಬೋದು. ಹಾಗಾಗಿ ಸಾಧ್ಯ ಆದಷ್ಟು ಈ ಒಂದು ಶುಭ ಮುಹೂರ್ತದಲ್ಲಿ ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಪೂಜೆಗಳನ್ನು ಮಾಡ್ಕೊಳ್ಳಿ. ಹಾಗೆ ಬಹಳಷ್ಟು ಜನ ಒಂಬತ್ತು ದಿನಗಳ ಕಾಲ ಆಚರಣೆಯನ್ನು ಮಾಡಲಿಕ್ಕೆ ಆಗಲ್ಲ ಅಂತಂತಾರೆ. ಹಾಗಾಗಿ ಯಾರು ಈ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೇ ಕೇಳ್ಕೊಳ್ಳಿ. ನೀವು ಐದು ದಿನಗಳ ಕಾಲ ಆಚರಣೆಯನ್ನು ಮಾಡ್ತೀರಾ ಅಂತಂದರೆ ಪಂಚರಾತ್ರಿ ಅಂತ ಕೂಡ ನೀವು ಕೇಳ್ಕೊಳ್ಬೇಕು. ಅಥವಾ ಮೂರು ದಿನಗಳು ಅಂದರೆ ತ್ರಿರಾತ್ರಿ ಅಂತ ಕೇಳ್ಕೊಳ್ಬೇಕಾಗುತ್ತೆ. ಅಥವಾ ಏಳು ದಿನ ಆಚರಣೆಯನ್ನು ಮಾಡೋರಿದ್ದರೆ ಸಪ್ತರಾತ್ರಿ, ಈ ರೀತಿಯಲ್ಲೇ ನೀವು ಕೇಳ್ಕೊಳ್ಬೇಕು. ಇನ್ನು ಒಂಬತ್ತು ದಿನಗಳು ಕ ಯಾರು ಆಚರಣೆಯನ್ನು ಮಾಡ್ತೀರಾ, ನವರಾತ್ರಿಯ ಆಚರಣೆಯನ್ನು ಉಪವಾಸ ಆಗಿರಲಿ ಅಥವಾ ದೀಪಸ್ಥಾಪನೆ ಆಗಿರಲಿ ಅಥವಾ ದುರ್ಗಾ ಸಪ್ತಶತಿ ಪಾರಾಯಣ ಆಗಿರಲಿ, ಲಲಿತಾ ಸಹಸ್ರನಾಮ ಪಾರಾಯಣ ಆಗಿರಲಿ, ನೀವು ಯಾವ ರೀತಿ ಆಚರಣೆಯನ್ನು ಮಾಡ್ತೀರಾ, ಎಷ್ಟು ದಿನಗಳ ಕಾಲ ಆಚರಣೆಯನ್ನು ಮಾಡ್ತೀರಾ ಅದೇ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಇನ್ನು ಇನ್ನೂ ನಿಮಗೆ ದುಪ್ಪಟ್ಟು ಫಲ ಅಥವಾ ಒಳ್ಳೆಯ ಒಂದು ಫಲ ಸಿಗಬೇಕು, ಏನು ಪೂಜೆಯನ್ನು ಮಾಡಿರ್ತೀರಾ ಫಲ ಸಿಗಬೇಕು ಅಂದರೆ ಸಾಧ್ಯ ಆದಷ್ಟು ಹೊರಗೆ ಆಹಾರಗಳನ್ನು ಸೇವನೆಯನ್ನು ಮಾಡಬೇಡಿ. ಹಾಗೆ ಬೇರೆಯವರ ಒಂದು ಮನೆಗಳಲ್ಲಿ ಊಟಗಳನ್ನು ಮಾಡೋದಾಗಿರ್ಬೋದು, ಅಥವಾ ಆಹಾರದಲ್ಲಿ ಸಾತ್ವಿಕತೆಯ ಆಹಾರ ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಆಹಾರಗಳನ್ನು ತೆಗೆದುಕೊಳ್ಳದೆ, ಜೊತೆಗೆ ಮನೆಯಲ್ಲಿ ಸ್ವಲ್ಪ ಮಡಿ ಆಚರಣೆಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ಇನ್ನೂ ಉತ್ತಮವಾದಂಥ ಫಲ ದೊರಕುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಯಾರು ಆಚರಣೆಯನ್ನು ಮಾಡ್ತೀರಾ ಅವರು ತಪ್ಪದೇ ದೇವಿಗೆ ಮಡಿಲಕ್ಕಿಯನ್ನು ಸಮರ್ಪಣೆಯನ್ನು ಮಾಡಬೇಕು. ಹಾಗೆ ಯಾರು ಅದರ ದೇವಿಯನ್ನು ಕೂರಿಸಲಿಲ್ಲ ಅಂದ್ರೂ ಕೂಡ ದುರ್ಗಾದೇವಿಯ ಸರಳ ಸ್ತೋತ್ರಗಳನ್ನು ಹೇಳಿ, ಹಾಗೆ ಸಂಜೆ ವೇಳೆ ಕುಂಕುಮಾರ್ಚನೆಯನ್ನು ಮಾಡಿ. ಇನ್ನು ಕಡೆಯ ದಿನ ನಿಮ್ಮ ಪೂಜೆ ಐದು ದಿನಕ್ಕೆ ಮುಗಿದ್ರೆ ಐದು ದಿನಕ್ಕೆ ಹೋಗಿ ನೀವು ಒಂದು ದೇವಿಗೆ ಮಡಿಲಕ್ಕಿಯನ್ನು ಕೊಡಬೇಕು. ಇದನ್ನು ಪ್ರತಿ ವರ್ಷ ಆಚರಣೆಯನ್ನು ಮಾಡಿ ಅಥವಾ ಈ ಒಂದು ನವರಾತ್ರಿಯಲ್ಲಿ ಪ್ರಾರಂಭವನ್ನು ಮಾಡ್ಕೊಳ್ಳಿ. ಬಹಳನೇ ಉತ್ತಮವಾದಂಥ ಫಲ ದೊರಕುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರು ಕಲಶ ಸ್ಥಾಪನೆಯನ್ನು ಮಾಡಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ನಿಮ್ಮ ಪೂಜೆ ಕಡೆ ದಿನ ನೀವು ಪೂಜೆಯ ಒಂದು ಮುಕ್ತಾಯವನ್ನು ಮಾಡುವಂಥ ದಿನ ತಪ್ಪದೇ ಹೋಗಿ ದೇವಿಗೆ ಮಡಿಲಕ್ಕಿಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ಬನ್ನಿ. ಹಾಗೆ ಮುಂದಿನ ವಿಡಿಯೋನ ತಪ್ಪದೆ ನೋಡಿ, ಯಾಕಂದರೆ ನಾಳೆ ದಿನ ಆಚರಣೆ ಮಾಡುವಂಥ ಶೈಲಪುತ್ರಿಯ ಬಗ್ಗೆ ಮಾಹಿತಿ ಇರುತ್ತೆ. ಹಾಗೆ ಯಾವ ನಕ್ಷತ್ರದವರು ವಿಶೇಷವಾಗಿ ದೇವಿಯ ಆರಾಧನೆಯನ್ನು ಮಾಡಿದ್ರೆ ಬಹಳ ಉತ್ತಮ ಅಂತ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಈ ಮಾಹಿತಿ ನಿಮಗೆ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.